8-9 ಹಸ ಕಟ್ಟಿದ್ದೆ ನಾವು. ಅವಾಗೆಲ್ಲ ಕೆಚ್ಚಲು ಬಾವು ಆಯ್ತಾವ್ರು. ಇವತ್ತು ಕೆಚ್ಚಲು ಬಾವು ಸಹ ಏನಿಲ್ಲ, ಒಂದು ಕಾಯಿಲೆ ಇಲ್ಲ, ಏನಿಲ್ಲ. ನಾವು ಡೈರಿ ಒಳಗೆ ಕ್ಯಾನ್ ತೊಳೆಯೋಕ್ಕೆ, BMC tanker ತೊಳೆಯೋಕ್ಕೂ ಸಹ ಮಾಡಿಕೊಂಡಿದ್ದೀವಿ. ಇದೇ ನಮ್ಮ ಚೀರ್ನಹಳ್ಳಿ ಒಳಗೆ ಒಂದು ಕೊಡಿಸಿದ್ದೀನಿ, ಇಲ್ಲೇ ಕೋಣಮುದ್ನಹಳ್ಳಿ ಒಂದು ಕೊಡಿಸಿದ್ದೀನಿ, ಇಲ್ಲೇ ಚಂಗಾವಿಗೆ 3 ಕೊಡಿಸಿದ್ದೀನಿ. ವಾಷರ್ ಮಿಷನ್ನ ಸುಮಾರು ಆಗಲೇ 4-5 ವರ್ಷದಿಂದಲೇ ಪರಿಚಯ ಮಾಡಿದ್ದೆ ನಾನು. ಇಷ್ಟೇ ಈಸಿ ಸರ್. ಇದನ್ನ ಈ ಥರ ತಗೊಂಡು ಏನಪ್ಪ ತೊಂದರೆ ಅನ್ನೋದು ಏನಿಲ್ಲ, ಇಷ್ಟೇ ನೋಡಿ ಸರ್. ಇದನ್ನು ಸಣ್ಣದು ಮಾಡ್ಕೊಂಡ್ರೆ ಸಣ್ಣದೆಲ್ಲ ಕಳೆ ಕ್ಲೀನಾಗೆಲ್ಲ ಹೋಗುತ್ತೆ. ಇನ್ನು ದೊಡ್ಡದಾಗಿ ಮಾಡ್ಕೊಂಡ್ರೆ ನೋಡಿ ಇದು ಹೋಗುತ್ತೆ. ಇನ್ನು ಇದಕ್ಕೂ ಇದು ಬೇಕು ಅಂದರೆ ಇನ್ನೂ ಅಗಲ ಮಾಡ್ಕೊಂಡ್ರೆ ಇಷ್ಟೆಲ್ಲ ಇದೆ ಸರ್, ಅನುಕೂಲ ಇದೆ. ಯಾವ ಬ್ರಷ್ಷು ಗಿಶ್ಶು ಕೈಲಿ ಏನು ಮುಟ್ಟಂಗಿಲ್ಲ. ಹಸಿಗೇನು ಬಿಡಪ್ಪ ಎಫೆಕ್ಟ್ ಆಗುತ್ತೆ ಅಂತ ಏನಿಲ್ಲ ನೋಡಿ. ಹೆಂಚ್ಗೆಲ್ಲ ಹಿಡಿದ್ರೆ ಏನು ತೊಂದರೆ ಇಲ್ಲ. ಟ್ಯಾಕ್ಟ್ರಿ ತೊಳೆಯೋಕ್ಕೆ ಭಾಳ ಈಸಿ ಇದೆ. 2 ನಿಮಿಷ ಹಿಡ್ಕೊಂಡ್ರೆ ಇದೆಲ್ಲ ಕ್ಲೀನ್ ಆಗುತ್ತೆ. ಡೈರಿ ಒಳಗೆ 25 ಕ್ಯಾನ್ ನಾನು ಒಬ್ಬನೇ ತೊಳಿತಿದ್ದೆ ಸರ್. ಅವ 3 ಆಳು ಮಾಡ್ಕೊಂಡು ತೊಳಸ್ತಿದ್ವು. 120 ರೂಪಾಯಿ ಕೊಟ್ಟರು ಕ್ಲೀನಾಗಿ ತೊಳೆಯಲ್ಲ, ಸುಮ್ಮನೆ ನೀರು ಹಿಡ್ದು ಕೊಡ್ತಾರೆ. ಅವತ್ತು ಮನೆಯವರೆಲ್ಲರೂ ಶ್ರಮ ಪಡಬೇಕಾಯಿತು ದನ ಮೈ ತೊಳೆಯೋಕ್ಕಿಂದೆ. ಈ ಮಿಷನ್ ತಂದಾದಮೇಲೆ ನಾವು ಒಬ್ಬರೇ, ನಾನು ಒಬ್ಬನೇ ಯೂಸ್ ಮಾಡ್ತೀನಿ. ಹತ್ತಾಳು ಮಾಡೋ ಕೆಲಸ ಇಬ್ಬರು ಮಾಡ್ಬೋದು.
ನಾರ್ಮಲ್ 5 amps plug ಬರುತ್ತೆ, ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಬೆಣ್ಣೆ ಬೆಣ್ಣೆ ಬಂದಂಗೆ ಬರ್ತಾ ಇದೆ ನಿಮಗೆ ಫಾರ್ಮಿಂಗು.
ಮೇಡಮ್, ಈಗ ಯಾವಾಗಲೂ ಶೋರೂಮಲ್ಲಿ ಡೆಮೋ ಕೊಡ್ತಾ ಇದ್ರಿ, ಇವತ್ತು ರೈತರು ಊರಿಗೆ ಮತ್ತೆ ಅವ್ರ ಶೆಡ್ಡಲ್ಲೇ ಬಂದು ಒಂದು ವಿಡಿಯೋ ಮಾಡ್ತಿದ್ದೀರಾ ಮತ್ತೆ ಡೆಮೋ ಕೊಡ್ತಿದ್ದೀರಾ, ಇದ್ರ ಬಗ್ಗೆ ಹೇಳಿ.
ಸರಿ, ಡೆಮೋನ ನಾವು ಯಾಕೆ ತೋರಿಸ್ತಾ ಇದ್ದೀವಿ ಅಂತ ನಿಮಗೆ ಹೇಳೋಕ್ಕಿಂತ ಮುಂಚೆ ನಮ್ಮ ಎಲ್ಲ ಸಮಸ್ತ ನಾಡಿನ ಜನತೆಗೆ ನಮ್ಮ ಹಾಟ್ಸ್ಟಾರ್ ಕಾಸ್ಟರ್ ವತಿಯಿಂದ ತುಂಬು ಹೃದಯದ ನಮಸ್ಕಾರಗಳು. ಹೌದು ಸರ್, ನೀವು ಹೇಳ್ದಂಗೆ ನಾವು ಎಲ್ಲ ಪ್ರೆಷರ್ ವಾಷರ್ ಡೆಮೋನ ನಾವು ಶೋರೂಮಲ್ಲಿ ನಿಮಗೆ ತೋರಿಸ್ತಿದ್ವಿ. ಬೈಕ್ ವಾಶ್ ಮಾಡೋದಿರಲಿ, ಕಾರ್ ವಾಶ್ ಮಾಡೋದು, ಗೇಟ್ ವಾಶ್ ಮಾಡ್ಬೋದು, ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ಅಂತ ನಿಮಗೆ ಹೇಳ್ತಿದ್ವಿ. ಆದರೆ ಇವತ್ತು ಈ ದಿವಸ ನಿಮಗೆ ಒಂದು ಲೈವ್ ಡೆಮೋನ ಕೂಡ ನಾವು ಮಾಡಿ ತೋರಿಸ್ತಾ ಇದ್ವಿ. ಸೊ ನಮ್ಮ ಹಾಟ್ಸ್ಟಾರ್ ಮತ್ತು ಕಾಸ್ಟರ್ ಪ್ರೆಷರ್ ವಾಷರು ಬರೀ ನಿಮಗೆ ಕಾರು ಬೈಕ್ ವಾಶ್ ಮಾಡೋದಕ್ಕಲ್ಲ, ಮಲ್ಟಿಪರ್ಪಸ್ಸು ನೀವು ಶೆಡ್ಡು ಇಲ್ಲ ಗೇಟ್ಸು ಹಸು ಎಲ್ಲ ಇದನ್ನು ನೀವು ಕ್ಲೀನ್ ಮಾಡ್ಕೊಬೋದು. ಸೊ ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಹಸು ಇದೆ, ಕೊಟ್ಟಿಗೆ ಇದೆ. ಸೊ ಯಾವ ಥರ ವಾಶ್ ಮಾಡ್ಕೊಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನಮ್ಮ ಹಾಟ್ಸ್ಟಾರ್ ಮತ್ತು ಕಾಸ್ಟರ್ ಪ್ರೆಷರ್ ವಾಷರ್ ನಿಮಗೆ ಕೊಟ್ಟಿಗೆ ತೊಳಿಬೇಕಂದ್ರೆ ಯೂಸ್ ಮಾಡ್ಕೊಬೋದು, ಹಸುಗೆ ಸ್ನಾನ ಮಾಡಿಸ್ಬೇಕಂದ್ರೆ ಯೂಸ್ ಮಾಡ್ಬೋದು. ಅದೇ ಥರ ನಿಮಗೆ ಕೋಳಿ ಫಾರ್ಮ್ ಇದೆ, ಮೇಕೆ ಫಾರ್ಮ್ ಇದೆ, ಶರ್ಟ್ಸ್ ಇದೆ, ಇಲ್ಲ ಟ್ರ್ಯಾಕ್ಟರ್ ಇದೆ ಅಂದರೆ ಎಲ್ಲ ಮಲ್ಟಿಪರ್ಪಸ್ಗೆ ನಮ್ಮ ಈ ಕಾಸ್ಟರ್ ಪ್ರೆಷರ್ ವಾಷರ್ನ ಯೂಸ್ ಮಾಡ್ಕೊಬೋದು. ಸೊ ಇವತ್ತು ನಾವು ಚಂಗಾವಿ ಗುಬ್ಬಿ ತಾಲೂಕು ತುಮಕೂರು ಡಿಸ್ಟಿಕಲ್ಲಿ ಇದ್ದೀವಿ. ಸೊ ನನ್ನ ಜೊತೆ ಇವತ್ತು ಆನಂದ್ ಸರ್ ಇದ್ದಾರೆ. ಇವರು ನಮ್ಮ ಹಳೆ ಕಸ್ಟಮರ್, 3ರಿಂದ 4 ವರ್ಷದಿಂದ ನಮ್ಮ ಹಳೆ ಕಸ್ಟಮರು ನಮ್ಮ ಹತ್ರ ಪ್ರೆಷರ್ ವಾಷರ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಯೂಸು ಕೂಡ ಮಾಡ್ತಾ ಇದ್ದಾರೆ. ಸೊ ಯಾವ್ಯಾವ್ದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಇವರು ಅಂತ ನಾನು ಹೇಳೋಕ್ಕಿಂತ ಚೆನ್ನಾಗಿ ಇವ್ರು ಹೇಳ್ಕೊಡ್ತಾರೆ ನಿಮಗೆ. ಸೊ ಯಾವ ಪರ್ಪಸ್ಸಿಗೆ ಇವ್ರು ಯೂಸ್ ಮಾಡ್ತಾ ಇದ್ದಾರೆ, ಏನೇನು ಪರ್ಪಸ್ಸಿಗೆ ಇವರು ಉಪಯೋಗ ಮಾಡ್ಕೊತಾ ಇದ್ದಾರೆ ನಮ್ಮ ಪ್ರೆಷರ್ ವಾಷರ್ ಅಂತ ಇವತ್ತು ನನ್ನ ಜೊತೆ ಆನಂದ್ ಸರ್ ಇದ್ದಾರೆ. ಸೊ ಅವ್ರ ಎಲ್ಲ ಡೀಟೇಲ್ಸ್ ನನಗೆ ತಿಳಿಸ್ಕೊಡ್ತಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸೊ ನಮ್ಮ ಪ್ರೆಷರ್ ವಾಷರ್ ನೀವು ತಗೊಂಡಿದ್ದೀರಾ, ಸೊ ಏನೇನಕ್ಕೆ ಯೂಸ್ ಮಾಡ್ತಾ ಇದ್ದೀರಾ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ತಗೊಂಡಿದ್ದೀನಿ, ತಿಳಿಸ್ಕೊಡ್ತೀನಿ ಮೇಡಮ್.
ನಾವು ಗುಬ್ಬಿ ತಾಲೂಕು, ತುಮಕೂರು ಡಿಸ್ಟಿಕ್ಕು, ಅವೇರಹಳ್ಳಿ. ನಾನು ಚಂಕಾವಿ MPCS ಕಾರ್ಯದರ್ಶಿ. ನಾನು ಈ ವಾಷರ್ ಮಿಷನ್ನ ಸುಮಾರು ಆಗಲೇ 4-5 ವರ್ಷದಿಂದಲೇ ಪರಿಚಯ ಮಾಡಿದ್ದೆ. ನಾನು ತಗೊಂಬಂದು ನಮ್ಮಲ್ಲಿ ಒಂದು ಶೆಡ್ ಇದೆ, ಒಂದು 8-9 ಹಸ ಕಟ್ಟಿದ್ದೆ ನಾವು. ಒಂದು ದಿವಸಕ್ಕೆ ಡೈಲಿ ಅಂದರೆ ಒಂದು 75-80 ಲೀಟ್ರ್ ಹಾಲು ಹಾಕಿವಿ. ಅವತ್ತು ಮನೆಯವರೆಲ್ಲರೂ ಶ್ರಮ ಪಡಬೇಕಾಯಿತು ದನ ಮೈ ತೊಳೆಯೋಕೆ ಹಿಂದೆ. ಈ ಮಿಷನ್ ತಂದಾದಮೇಲೆ ನಾವು ಒಬ್ಬರೇ, ನಾನು ಒಬ್ಬನೇ ಯೂಸ್ ಮಾಡ್ತೀನಿ. ದನ ಮೈ ತೊಳಿತೀನಿ, ಕೊಟ್ಟಿಗೆ ತೊಳಿತೀನಿ, ಕಾರ್ ತೊಳಿತೀವಿ, ನಮ್ಮದು ಟ್ಯಾಕ್ಟ್ರಿ ಇದೆ, ಬುಲೆಟ್ ಇದೆ, ಎಲ್ಲ ಇದೆ, ತೊಳಿತೀವಿ. ಈಸಿ, ಹತ್ತಾಳು ಮಾಡೋ ಕೆಲಸ ಇಬ್ಬರು ಮಾಡ್ಬೋದು, ಇದಕ್ಕೇನು ತೊಂದರೆ ಇಲ್ಲ. ಸುಮಾರು ಅನುಕೂಲ ಇದೆ ಇದಕ್ಕೆ. ಯಾರು ರೈತರುಗಳು ಶೆಡ್ ಮಾಡಿರೂ ಅನುಕೂಲ ಇದೆ, ಕುರಿ ತೊಳೆಯೋಕ್ಕೂ ಚೆನ್ನಾಗಿದೆ, ದನ ಮೈ ತೊಳೆಯೋಕೆ ಚೆನ್ನಾಗಿದೆ, ಮನೆ ತೊಳೆಯೋಕ್ಕೂ ಚೆನ್ನಾಗಿದೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ನಾವು ಡೈರಿ ಒಳಗೆ ಕ್ಯಾನ್ ತೊಳೆಯೋಕ್ಕೆ, BMC tanker ತೊಳೆಯೋಕ್ಕೂ ಸಹ ಮಾಡಿಕೊಂಡಿದ್ದೀವಿ. ಇದೇ ನಮ್ಮ ಚೀರ್ನಹಳ್ಳಿ ಒಳಗೆ ಒಂದು ಕೊಡಿಸಿದ್ದೀನಿ, ಇಲ್ಲೇ ಕೋಣಮುದ್ನಹಳ್ಳಿ ಒಂದು ಕೊಡಿಸಿದ್ದೀನಿ, ಇಲ್ಲೇ ಚಂಗಾವಿಗೆ 3 ಕೊಡಿಸಿದ್ದೀನಿ, ಒಂದು 8-9 ಮಿಷನ್ ಕೊಡಿಸಿ ಎಲ್ಲರೂ ನಮ್ಗೆ ಒಳ್ಳೇದಾಗಿದೆ, ಚೆನ್ನಾಗಿದೆ ಅಂತಾರೆ ಹೊರತು ಯಾರೂ ಇದಾಗಿಲ್ಲ. ಸರ್ವಿಸ್ ಇದೆ, ತುಮಕೂರಲ್ಲಿ ಸಿಗೋದ್ರಿಂದ ನಮಗೆ ಭಾಳ ಅನುಕೂಲ. ನಾನು ಇದನ್ನು ಫಸ್ಟೋಗಿ ಹಾಸನದಲ್ಲಿ ನೋಡ್ಕೊಂಬಂದಿದ್ದೆ. ನಾನು ತುಂಬ ಹಾಸನ ಡಿಸ್ಟಿಕಲ್ಲಿ ನೋಡ್ಕೊಂಬಂದಿದ್ದೆ. ಅಲ್ಲಿಂದ ನೋಡ್ಕೊಂಬಂದು ಅಲ್ಲಿಂದ ತಗೊಂಬಂದು ಅದಾಗದ್ಮೇಲೆ ತಿರ್ಗಿ ಹೋಗಿ ಇವರು ಗೊತ್ತಾದ ಮೇಲೆ ನಮಗಿಲ್ಲೇ ಕುಂದಾಲ್ದವ್ರು ನಮ್ಮ ಓನರು ಅವರೆಲ್ಲ ಒಂದು ಸಾರಿ KG temple ಅವರು ನಿಮಗೆ ಪರಿಚಯ, ಟೀ ಕುಡಿತಾ ಪರಿಚಯ ಆಗಿ ಅವ್ರು ಹೇಳಿರು ಅವಾಗ ಹಿಂಗೆ ಬನ್ನಿ ಅಂತ. ಅವ್ರ ಹತ್ರ ಹೋಗಿ ನಾನು ತಗೊಂಬಂದ್ಮೇಲೆ ಭಾಳ ಈಸಿ. ಸುಮಾರು ಜನಕ್ಕೆ ನಾನು ಕೊಡ್ಸಿದ್ದೀನಿ ಇದು, ಸುಮಾರು ಜನಕ್ಕೂ ಅನುಕೂಲ ಆಗಿದೆ. ನಾವು ಡೈರಿ ಒಳಗೆ BMC ಮಾಡಿರೋದು ಒಂದು 8-9 BMC ಕೊಡಿಸಿದ್ದೀನಿ, ಎಲ್ಲರಿಗೂ ಅನುಕೂಲ ಆಗಿದೆ, ಏನು ತೊಂದರೆ ಇಲ್ಲ. ಇದರಿಂದ ತಗೊಬೋದು ರೈತರು, ಭಾಳ ಒಳ್ಳೆಯದಿತ್ತು.
ಓಕೆ, ಈಗ ನೀವು ಸರ್ ಫಸ್ಟ್ ಟೈಮು ತಗೊಳ್ಳೋಕೆ ಮುಂಚೆ ಇದ್ರ ಬಗ್ಗೆ ಹೇಗೆ ತಿಳ್ಕೊಂಡ್ರಿ? ಯಾರು ನಿಮ್ಮನ್ನ ಕರ್ಕೊಂಡೋಗಿ ತೋರಿಸಿದ್ರು ತುಮಕೂರಲ್ಲಿ ಅಂತ?
ಸರ್ ಇದು ನಾವು ಒಂದು ಸಾರಿ ಹಾಸನಕ್ಕೆ ಹೋಗಿದ್ದೋ ಸರ್, ಎಂತಕ್ಕೋ ಅಲ್ಲಿ ಯಾರೋ ಒಬ್ರು ಹಿಂಗೆ ಪರಿಚಯ ಫ್ರೆಂಡ್ಶಿಪ್ಪಲ್ಲಿ ಅವರೊಂದು ಇದೇ ಥರ ಅಂಗಡಿ ಮಾಡಿಕೊಂಡಿದ್ರು. ಒಂದು ಜಾಬ್ ಕಟ್ರು ಮಿಷನ್ನು ಪ್ರತಿಯೊಂದು ಎಲ್ಲ ಅವ್ರ ಹತ್ರ ಇತ್ತು. ಅವ್ರ ಮನೆಗೆ ಹೋಗಿದ್ದು, ಏನೋ ಅವರು ಹಿಂಗೆ ಯಾವುದೋ ಒಂದು ಸೀಮೆ ಹಸ ನೋಡೋಕ್ಕೆ ಅಂತ ಅವರೆಲ್ಲ ತೋರಿಸಿ ನಮಗಲ್ಲಿ ಈ ಥರ ಮಿಷನ್ ಇದೆ, ಯಾಕೆ ಇಷ್ಟೊಂದು ಥರ ಹಸ ಕಟ್ಟಿದ್ದೀನಿ ಅಂತೀಯ, ಈ ಥರ ಮಿಷನ್ ತಗೊಂಡು ಹೋಗು ಅಂತ ಹೇಳಿ ಅವ್ರು ಅವಾಗಲೇ ಕೊಟ್ಟು ಕಳಿಸಿ. ನನ್ನ ಹತ್ರ ದುಡ್ಡು ಇರಲಿಲ್ಲ. ಒಂದು ಹಾಲು ಕರಿಯೋ ಮಿಷನ್ನು, ಅದನ್ನು ನೀನು ದುಡ್ಡು ಯಾವಾಗಾನೋ ಕೊಡು ಅಂತ ನಮಗೆ ಡೆಮೋ ಅವರೇ ಕೊಟ್ಟು ಕಳಿಸಿದ್ರು. ಅದನ್ನು ತಗೊಂಬಂದು ಯೂಸ್ ಮಾಡಿ ಎಲ್ಲ ಮಾಡಿದ ಮೇಲೆ ನಮಗೆ ನಮ್ಮ ಕುಂದಾಲದಲ್ಲಿ KG temple tea ಕುಡಿತಾ ನಮ್ಮ ಸಾಹೇಬ್ರು ನಮಗೆ ಪರಿಚಯ ಆದರು, ತುಮಕೂರು ವಾಷಿಂಗ್ ಮಿಷನ್ನವರು. ಅವಾಗ ಹಿಂಗೆ ಹಿಂಗೆ ಐತೆ ಕಣ್ರಿ, ನಮ್ಮ ಹತ್ರ ಐತೆ ಬರ್ರಿ ತಗೊಳ್ಳಿ ನಾವು ಕೊಡ್ತೀವಿ ಹಿಂಗೆ ಹಿಂಗೆ ಅಂದಾಗ ಅದು ನಾವು ತಿರ್ಗಿ ಅವ್ರ ಹತ್ರ ಹೋಗಿ ನೋಡ್ಕೊಂಬಂದು ಅವ್ರು ಬಂದು ಒಂದು ಸಾರಿ ಇಲ್ಲಿ ನಾವು ಡೆಮೋನು ಮಾಡಿದ್ದೆವು. ಇಲ್ಲಿ ಇದೇ ನಮ್ಮ ಶೆಡ್ಡಲ್ಲೇ ಡೆಮೋ ಮಾಡಿ ಎಲ್ಲ ತೋರಿಸಿದ್ದು. ಅವಾಗ ನಮ್ಗೆ ಅದು ಭಾಳ ಅನುಕೂಲ ಆಯಿತು, ಸುಮಾರು ಜನಕ್ಕೆ ಅನುಕೂಲ. ನಾನು ಹೇಳ್ಕೊಟ್ಟಿದ್ದೀನಿ, ಹೇಳಿ ನಾನೇ ಕರ್ಕೊಂಡೋಗಿ ಕೊಡಿಸಿದ್ದೀನಿ.
ಈಗ ನಿಮ್ಗೆ ಅದು ತಂದಾದ್ಮೇಲೆ ತುಂಬ ಟೈಮ್ ಸೇವ್ ಆಗ್ತಿದೆ ಅಂತ ಹೇಳಿದ್ರಿ. ಈಗ ಅದರಿಂದ ಯಾವ ರೀತಿ ಬೇರೆಯವ್ರಿಗೂ ಹೆಲ್ಪ್ ಆಗುತ್ತೆ ಮತ್ತು ನಿಮ್ಗೆ ಯಾವ ರೀತಿ ಟೈಮ್ ಉಳೀತಿದೆ ಬೇರೆ ಕೆಲಸಕ್ಕೆ?
ಸರ್ ನಮಗೆ ಈಗ ಒಂದು ಹಸು ಮೈ ತೊಳೆಯೋಕ್ಕೆ 200 ಲೀಟ್ರು ಡ್ರಮ್ಮಲ್ಲಿ ಒಂದು ಡ್ರಮ್ ನೀರಾದರೂ ಸಾಕಾಯ್ತಿರಲ್ಲ. ಇವತ್ತು ಒಂದು ಡ್ರಮ್ ನೀರು ತುಂಬ್ಕೊಂಡ್ರೆ 4-5 ಹಸ ತೊಳೆದು ಒಂದು ಕೊಟ್ಟಿಗೆ ತೊಳಿಬೋದು, ಅಷ್ಟು ನೀರು ಯೂಸ್ ಆಗುತ್ತೆ, ಕ್ಲೀನ್ ಆಗುತ್ತೆ ಕೊಟ್ಟಿಗೆ ಎಲ್ಲ. ಎಲ್ಲಿ ಒಂದಿಷ್ಟು ಸಗಣಿ ಇದ್ದರೂ ನಾವು ಹಿಡ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಆಗುತ್ತೆ. ಒಂದು ಬಟ್ಟೆ ಹಾಸ್ಬಿಟ್ಟು ಬಟ್ಟೆಗೆ ಹಿಡಿದ್ರು ಕೊಳೆ ಎಲ್ಲ ಹೋಗುತ್ತೆ ಬಟ್ಟೆ ಒಗೆಯೋದ್ಕಿಂತ.
ಅಂದರೆ ಮುಂಚೆ ಅಂದರೆ ಇವಾಗ ಒಂದು 2 ಟೈಮ್ಸ್ 1 ಟೈಮ್ ತೊಳಿಲೇಬೇಕಾಗ್ತಿತ್ತು.
ಅದಕ್ಕೆ ನೀರು ಜಾಸ್ತಿ ಖರ್ಚಾಗ್ತದೆ.
ಸರ್ ನಾವು ಅವಾಗ 3 ದಿವ್ಸಕ್ಕೆ ಒಂದು ದಿವ್ಸ ತೊಳಿತಿದ್ದೆವು ಸರ್. ಅವಾಗ 3 ದಿವ್ಸಕ್ಕೆ ಒಂದು ದಿವ್ಸ ತೊಳಿತಿದ್ದೆವು.
3 ದಿನಕ್ಕೆ ಒಂದ್ಸಲ ತೊಳಿತೀವಿ.
ಅವಾಗ ಡೈಲಿ ತೊಳೆಯೋಕ್ಕಾಯ್ತಿರಲಿಲ್ಲ, ಇವಾಗ ಡೈಲಿ ತೊಳಿತೀವಿ ಸರ್. ಇವಾಗ ಅದು ಡೈಲಿ ತೊಳೆಯೋಕ್ಕೆ ಅಂದರೆ ಭಾಳ ಈಸಿ, ನಮಗೆ ಖುಷಿ ಆಯ್ತದೆ. ಅದನ್ನು ತೊಳೆಯೋಕೆ ಅದನ್ನು ಹಿಡ್ಕೊಂಡು ನೋಡಿದರೆ ಭಾಳ ಖುಷಿ. ದನ ಮೈ ತೊಳೆದು ಅಚಡಿ ಕಟ್ಟೋಣ ಅಂತ ನಾವು ದನ ಮೈ ತೊಳೆದಲ್ಲ, ನಾನು ಹಾಲು ಕರಿಯೋದೇ ಇಲ್ಲ ಸರ್.
ಈಗ ನೀಟಾಗಿ ಇರೋದ್ರಿಂದ ಉಣ್ಣೆ ಮತ್ತು ಸೊಳ್ಳೆ ನೊಣ.
ಕಾಯಿಲೆ ಇವತ್ತಿನವರೆಗೂ ಒಂದು ಕಾಯಿಲೆ ಆಗಲಿ, ಒಂದು ಕೆಚ್ಚಲು ಬಾವು ಆಗಲಿ, ಅವಾಗೆಲ್ಲ ಕೆಚ್ಚಲು ಬಾವು ಆಯ್ತವ್ರು. ಇವತ್ತು ಕೆಚ್ಚಲು ಬಾವು ಸಹ ಏನಿಲ್ಲ, ಒಂದು ಕಾಯಿಲೆ ಇಲ್ಲ, ಏನಿಲ್ಲ. 5 ನಿಮಿಷ ಯಾರನ್ನ ಹುಡುಗರನ್ನ ಬಿಟ್ಟರು ತೊಳಿತಾರೆ, ಹುಡುಗರನ್ನ ಬಿಟ್ಟರು ಸುಮ್ಮನೆ ನೀರು ಹಿಡಿದ್ರು ಮುಗ್ದೋಯ್ತು.
ಓಕೆ, ಈಗ ನೀವು ಸುಮಾರು ಅವ್ರಿಗೆಲ್ಲ ಕೊಡ್ಸಿದ್ದೀರಾ ಮತ್ತು ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ.
ಚೆನ್ನಾಗಿದೆ ಸರ್.
ಮತ್ತು ನಿಮ್ಮ ಕಂಪ್ನಿ ಬಗ್ಗೆ ನೀವು ಹೇಳೋದಾದ್ರೆ ಏನು ಹೇಳ್ತೀರಾ?
ಸರ್ ನಮಗೆ ಕಂಪ್ನಿ ಬಗ್ಗೆ ಹೇಳ್ಕೊಳ್ಳೋಕೆ ಹೆಮ್ಮೆ ಬರುತ್ತೆ ಸರ್. ಚೆನ್ನಾಗಿದೆ ಕಂಪ್ನಿ, ನಮಗೆ ಸ್ಪಂದಿಸ್ತಾರೆ, ಸರ್ವೀಸ್ ಇದೆ. ಎಷ್ಟೊತ್ತಿನಾಗ ಹೋದರೂ ಸರ್ವೀಸ್ ಕೊಡ್ತಾರೆ, ಎಷ್ಟೊತ್ತಿನಾಗ ಹೋದರೂ ಕಸ್ಟಮರ್ಗಳಲ್ಲಿರೋರೆಲ್ಲ ಮಾತಾಡಿಸ್ತಾರೆ, ಬನ್ನಿ ಸರ್ ಏನು ಬೇಕು ಎತ್ತ ಅಂತವ. ಈ ಕೆಲವು ಕಡೆಗೆ ಹೋದರೆ ಕಸ್ಟಮರ್ ಬಿಡು ಬಂದವರೇ ದುಡ್ಡು ಕೊಡ್ತಾರೆ ತಗೊಂಡು ಹೋಗ್ತಾರೆ ಅಂತ ಹಂಗಲ್ಲ. ಕಸ್ಟಮರ್ ಯಾರೇ ಹೋದರೂ ಮಾತಾಡಿಸ್ತಾರೆ, ಟೀ ತರಿಸ್ಕೊಡ್ತಾರೆ, ಭಾಳ ಸೌಜನ್ಯದಿಂದ ಮಾತಾಡಿಸ್ತಾರೆ ಸರ್. ಅದು ನಮಗೆ ಭಾಳ ಖುಷಿ
ಈಗ 3 ವರ್ಷ ಆಯಿತು ಯೂಸ್ ಮಾಡ್ತಿದ್ದೀರಾ ಅಂತ ಹೇಳಿದ್ರಿ. ಆ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ? ಸರ್ವಿಸ್ ಎಲ್ಲ ಯಾವ ರೀತಿ ಕೊಟ್ಟಿದ್ರು?
ಸರ್. ಸರ್ ಯಾವತ್ತೂ ಪ್ರಾಬ್ಲಮ್ ಆದರೆ ಅವ್ರು ಸರ್ವೀಸಿಗೆ ಕೊಡ್ತಾರೆ ಸರ್. ಫೋನ್ ಮಾಡಿ ಸಾಕು, ಅವಾಗಲೇ ತಾನೇ ವಿತಿನ್ ಸೆಕೆಂಡಲ್ಲಿ ನಮಗೆ ಮಾಡಿಕೊಡ್ತಾರೆ. ಇಲ್ಲ ಅಲ್ಲೇ ಬರ್ತೀವಿ ಅಂತಾರೆ, ಬೇಡ ನಾವು ತುಮಕೂರು ಕಡೆ ಹೋಗ್ತಾ ಇರ್ತೀವಲ್ವ, ತುಮಕೂರ್ಗೆ ಹೋದ್ರೆ ಅಲ್ಲೇ ಒಂದು 5 ನಿಮಿಷ ಕಸ್ಟಮರು ನಿಲ್ಲಿಸ್ಕೊಂಡು ಮಾಡಿಕೊಡ್ತಾರೆ. ಬೇರೆಯವರು ಎಲ್ಲ ಏನು ತೊಂದರೆ ಇಲ್ಲ, ನಮ್ಗೆ ಹೋಯ್ತಿದ್ದಂಗೆ ನಿಲ್ಲಿಸಿ ಏನಾಗಿದೆ ಅಂತ ಅದು ನೋಡಿ ಬಿಚ್ಚಿ ರೆಡಿ ಮಾಡಿಕೊಡ್ತಾರೆ ನಮ್ಗೆ.
ಓಕೆ, ಈಗ ನಿಮ್ಮ ಕಡೆಯಿಂದ ಬೇರೆಯವರು ತೊಗೊಂಡಿರೋದಕ್ಕೂ ಅವ್ರಿಗೂ ಖುಷಿ ಇದೆ.
ಅವ್ರಿಗೂ ಖುಷಿ ಇದೆ ಸರ್. ನಾನೊಂದು 8-9 ಮಿಷನ್ ಕೊಡ್ಸಿದ್ದೀನಿ, 8-9ಕ್ಕೂ ಚೆನ್ನಾಗಿದ್ದಾವೆ, ಎಲ್ಲರೂ ಹಂಗಂತಾರೆ, ನಾವೊಂದು ಅಂತವ. ನಾವು ಕೇಳಿದವ್ರಿಗೆಲ್ಲ ಹೇಳ್ ಕಳಿಸ್ತೀನಿ ನಾನು. ಮೊನ್ನೆ ಈಗ ಒಂದು 3 ದಿವಸದಲ್ಲೂ ಒಂದು ತಗೊಂಬಂದಿದ್ದಾರೆ.
ಸೊ ನೋಡಿದಿರಲ್ವಾ ವೀಕ್ಷಕರೇ, ನಮ್ಮ ಪ್ರೆಷರ್ ವಾಷರು ಏನೇನು ಪರ್ಪಸ್ಸಿಗೆ ಯೂಸ್ ಆಗ್ತಿದೆ ಅಂತ ಎಲ್ಲ ನಮ್ಮ ಆನಂದ್ ಸರ್ನ ತಿಳಿಸ್ಕೊಟ್ಟಿದ್ದಾರೆ. ಸೊ ಸರ್, ತುಂಬ ಸ್ವೀಟ್ ಆಗಿ ನೀವು ನಮ್ಮ ಪ್ರಾಡಕ್ಟ್ ಬಗ್ಗೆನ ಹೇಳಿದ್ದೀರಾ. ಸೊ ನೀವು ಹೇಳಿದ್ರಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ, ಹಸು ತೊಳೆಯೋಕ್ಕೆ, ಕೊಟ್ಟಿಗೆಗೆ, ಕುರಿ ಫಾರ್ಮ್ಗೆ, ಮಿಲ್ಕ್ ಡೈರಿದು can ತೊಳೆಯೋಕ್ಕೆ ಅಂತ ಎಲ್ಲ ಹೇಳಿದ್ರಿ ನೀವು. ಸೊ ಆ ಏನೇನು ಪರ್ಪಸ್ಸಿಗೆ ನೀವು ಯೂಸ್ ಮಾಡ್ಕೊತಿದ್ದೀರಾ ಅಂತ ನಮ್ಮ ಕರ್ನಾಟಕದ ರೈತರಿಗೆ ಒಂಚೂರು ನೀವು ಡೆಮೋನ್ಸ್ಟ್ರೇಷನ್ ಅಲ್ಲಿ ತಿಳಿಸ್ಕೊಟ್ಬಿಡಿ.
ಇದೇ ಮೋಟ್ರಲ್ಲ ಸರ್ ನೀವು ತೊಗೊಂಬಂದಿದ್ದು?
ಇದೇ ಮೋಟ್ರ್ ಸರ್ ತಗೊಂಬಂದಿರೋದು sir.
ಎಷ್ಟು HP sir ಇದು?
ಇದು 1.5 HP motor sir. ಮನೆ ಅದು Single ಪೇಜಲ್ಲಿ ಓಡುತ್ತೆ.
1.5 HP motor. ಹಾಂ, ಕರೆಂಟ್ ಕನೆಕ್ಷನ್ ಇಲ್ಲೇ ಕೊಟ್ಕೊಂಡಿದ್ದೀರಾ?
ಓಕೆ ಸರ್, ಎಲ್ಲ ಅಲ್ಲೇ ಕೊಟ್ಟಿದ್ದೀನಿ.
ಓಕೆ. ಹ್ಞೂ, ಇಲ್ಲೇನಾ ಸರ್ ಸುಮಾರು ಹಸ್ಗಳೆಲ್ಲ ಇದ್ದಿದ್ದು?
ಹ್ಞೂ ಸರ್, ಇಲ್ಲೇ ಸರ್ 8 ಸರ್ ಏಕ ಇದ್ದು ಈಗೆಲ್ಲ ಮಾರ್ಕೊಂಡಿದ್ದೀವಿ, ಏನೋ ಕಮ್ಮಿ ಅವೆ ಇವಾಗ.
ಹ್ಞೂ, ಈಗ ಒಂದು ಹಸು ಮಾತ್ರ ಇದೆ ಅಷ್ಟೇ, ಆಚೆ ಕಡೆ ಒಂದು ಎರಡು ಇದ್ದಾವೆ.
ಹ್ಞೂ ಸರ್, ಆಚೆಗಡೆ 3 ಇದ್ದಾವೆ, ಇಲ್ಲೊಂದಿದೆ ಸರ್. ನೋಡಿ ಸರ್, ಇದನ್ನು ಸಣ್ಣದು ಮಾಡ್ಕೊಂಡ್ರೆ ಸಣ್ಣದೆಲ್ಲ ಕಳೆ ಕ್ಲೀನಾಗೆಲ್ಲ ಹೋಗುತ್ತೆ.
ಹ್ಞೂ
ಆಮೇಲೆ ಇನ್ನು ದೊಡ್ಡದಾಗಿ ಮಾಡ್ಕೊಂಡ್ರೆ ನೋಡಿ ಇದು ಹೋಗುತ್ತೆ. ಇನ್ನು ಇದಕ್ಕೂ ಇದು ಬೇಕು ಅಂದರೆ ಇನ್ನೂ ಅಗಲ ಮಾಡ್ಕೊಂಡ್ರೆ
ಹ್ಞೂ ಹ್ಞೂ
ಇದು ಮಾಡ್ಬೋದು. ಇಷ್ಟೆಲ್ಲ ಇದೆ ಸರ್, ಅನುಕೂಲ ಇದೆ.
ಹ್ಞೂ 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 Okay sir.
ಕೈಲಿ ತಿಕ್ಕಬೇಕಾದ್ರೆ ಬ್ರಷ್ ತಗೊಬೇಕು, ಯಾವ ಬ್ರಷ್ಷು ಗಿಶ್ಶು ಕೈಲಿ ಏನು ಮುಟ್ಟಂಗಿಲ್ಲ, ಆರಾಮಾಗಿ ಹಿಂಗೆಲ್ಲ ಹಿಡ್ಕೊಂಡ್ರೆ ಯಾವ ಕೊಳೆ ಇದ್ದರೂ ಎಲ್ಲ ಹೋಗುತ್ತೆ.
ಹ್ಞೂ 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 ಹ್ಞೂ
ನೋಡಿ ಹಸಿಗಷ್ಟೇ, ಹಸಿಗೇನು ಬಿಡಪ್ಪ ಎಫೆಕ್ಟ್ ಆಗುತ್ತೆ ಅಂತ ಏನಿಲ್ಲ, ಆರಾಮಾಗಿ ಹಿಡ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಆಗುತ್ತೆ. ನಾವು ಕೆತ್ತಲು ಬಾವು ಆದರೂ ಕ್ಲೀನಾಗಿ ಹಿಡ್ಕೊಂಡ್ರೆ ಕೆತ್ತಲು ಬಾವಿಗೂ ತೊಂದರೆ ಆಗಲ್ಲ.
ಹ್ಞೂ
ನೋಡಿ
ಇವಾಗ ದಿನಕ್ಕೆ ಎಷ್ಟು ಸಲ ತೊಳಿತೀರಾ ಸರ್?
ಸರ್ ಇದನ್ನ ದಿವಸ 2 ಸಾರಿ ತೊಳಿತೀವಿ ಸರ್, 2 ಸಾರಿ ತೊಳಿತೀವಿ ಸರ್.
2 ಸಾರಿ ತೊಳಿತೀರಾ? ಹಾಂ, ಅಂದರೆ ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಇದು.
ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್. ಹುಡುಗರು ಚಿಕ್ಕ ಬೇಕಾದ್ರೆ ನಮ್ಮ ಚಿಕ್ಕವನು ಮೊಮ್ಮಗ ಅವನು 10 ವರ್ಷದವನು ಅವನೇ ತೊಳಿತಾನೆ ಸರ್.
ಹ್ಞೂ ಹ್ಞೂ
ಅದಕ್ಕೇನು ತೊಂದರೆ ಇಲ್ಲ. ತೀರಾ ತೊಳಿ ಅಂದರೆ ಅವನೇ ಹಿಡ್ಕೊಂಡು ಎಲ್ಲ ತೊಳಿತಾನೆ.
ಹ್ಞೂ ಹ್ಞೂ
ಗಾಡಿ, ಕಾರು, ಟ್ಯಾಕ್ಟ್ರಿದೆ, ಕಾರಿದೆ, ಮನೆ ಹೆಂಚ್ಕೆಲ್ಲ ನೋಡಿ ಈ ಥರ ಹೆಂಚ್ಕೆಲ್ಲ ಹಿಡಿದ್ರೆ ಏನು ತೊಂದರೆ ಇಲ್ಲ.
ಹಾಂ, ಓ, ಹೆಂಚಿಗೆಲ್ಲ ಹೊಡಿತೀರಾ ಹಿಂಗೆ?
ಈ ಥರ ಹ್ಞೂ ಸರ್, ಹೆಂಚೆಲ್ಲ ಹಿಡ್ಕೊತೀವಿ ನೋಡಿ, ಈ ಥರ ಎಲ್ಲ ಹೋಗುತ್ತಲ್ವ, ನಮಗೇನು ತೊಂದರೆ ಇಲ್ಲ.
ಹಾಂ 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 ಹಾಂ, ಏನಾದ್ರು ಧೂಳು ಗಿಳು ಸರ್ದಿ ಇದ್ರೆ ಎಲ್ಲ ಹೋಗುತ್ತೆ.
ಇತ್ತು ಓ ಎಲ್ಲ ಸತ್ಯಪತ್ತಿ ಏನಿದ್ರು ಎಲ್ಲ ಹೋಗುತ್ತೆ, ಏನು ತೊಂದರೆ ಇಲ್ಲ ಸರ್.
ಹಾಂ
ನೋಡಿ ಸರ್, ನಾವು ಇದು ಟ್ಯಾಕ್ಟ್ರಿ ತೊಳೆಯೋಕ್ಕೆ ಭಾಳ ಈಸಿ ಇದೆ. ನಾವು ಟ್ಯಾಕ್ಟ್ರಿ ಏನೇ ಹೊಲ್ದ ಕೆಲಸ ಮಾಡಿ ಗದ್ದೆ ಬೈಲ ಬಂದು ರಚ್ಚಾದರೆ 2 ನಿಮಿಷ ಹಿಡ್ಕೊಂಡ್ರೆ ಇದೆಲ್ಲ ಕ್ಲೀನ್ ಆಗುತ್ತೆ. ಇಷ್ಟು ಈಸಿಯಾಗಿ ಮಾಡಬೇಕು. ನಾವು ಕೆರೆ ಒಳಗೆ ಹೋಗ್ಬೇಕು, ಇದನ್ನು ತೊಳಿಬೇಕು ಅಂದರೆ ಕೆರೆ ಒಳಗೆ ಹೋಗ್ಬೇಕು, ತೆಂಗಿನ ನಾರು ತಗೊಬೇಕು, ಉಜ್ಬೇಕು, ಏನಿಲ್ಲ. ಇದನ್ನು ಸುಮ್ಮನೆ ಹಿಡ್ಕೊಂಬಿಟ್ರೆ ನೀರು ಒಂದು ಬಕೆಟ್ ನೀರು ಆಗ್ಬಿಟ್ರು ಕ್ಲೀನಾಗಿ ನಾವು ಟ್ಯಾಕ್ಟ್ರಿ ತೊಳ್ಕೊಬೋದು. ನೋಡಿ ಎಷ್ಟು ಈಸಿಯಾಗಿದೆ ಅಂದರೆ ಇದನ್ನು ಇಷ್ಟೇನೋ ಅಟ್ಲಾಯಿತು ಅಂದರೆ 4 ಜನ 4 ದಿವಸ ತೊಳಿಬೇಕು ನಾವು. ಇವತ್ತೇನಿಲ್ಲ, ಒಂದು 10 ನಿಮಿಷದ ಕೆಲಸ, 10 ನಿಮಿಷ ಹಿಂಗೆಲ್ಲ ಹಿಡಿದ್ರೆ ಮುಗ್ದೋಯ್ತು.
ಹಾಂ, ಅಂದರೆ ಈ ಥರ ನೀಟಾಗಿ ಇಡೋದ್ರಿಂದ ತುಕ್ಕು ಹಿಡಿಯಲ್ಲ, ಮತ್ತೆ ಗಾಡಿ ಹೊಸ ಗಾಡಿ ಥರನೂ ಕಾಣುತ್ತೆ.
ತುಕ್ಕಿಡಿಯಲ್ಲ, ಏನಿಲ್ಲ, ಏನು ಕಾಣಲ್ಲ. ಈಗ ಹಂಗೆ ರಚ್ ನಿಲ್ಸಿ ತುಕ್ಕಿಡಿತದೆ, ಇಲ್ಲ ವೇಸ್ಟ್ ಆಯ್ತದೆ. ಇದೇನಿಲ್ಲ. ಈಗ ಆಗ ಆಚೆಗಡೆ ಕೆಲಸ ಮಾಡಿ ಬಂದು 2 ನಿಮಿಷ ಹಿಂಗೆ ಹಿಡಿದು ಬಿಟ್ರೆ ನೋಡಿ ಎಲ್ಲ ಗರಿ ಸಮೇತ ಎಲ್ಲ ಹೋಯ್ತದೆ ಸರ್, ಏನಿಲ್ಲ.
ಹ್ಞೂ ಹ್ಞೂ
ತೀರಾ ಯಾರನ್ನ ಮನೇಲಿ ಲೇಡೀಸ್ ಹಿಡ್ಕೊಂಡು ತೊಳೆಯಿದ್ರು ತೊಳೆದ್ಬಿಟ್ಟು 10 ನಿಮಿಷಕ್ಕೆ ನಿಲ್ಲಿಸ್ತಾರೆ.
ಮತ್ತೆ ನೀರು ಉಳಿತಾಯ ಆಗುತ್ತೆ.
ನೀರು ಉಳಿತಾಯ ಆಗುತ್ತೆ, ನೀರು ವೇಸ್ಟ್ ಆಗಲ್ಲ, ಕೆಲಸನೂ ವೇಸ್ಟ್ ಆಗಲ್ಲ ಮನುಷ್ಯನಿಗೆ. ಒಂದು ದಿವಸ ಎಲ್ಲ ಮಾಡೋದು ಒಂದು ಅವರಿಗೆ ಮಾಡ್ಕೊಂಡು ಮನೆಗೆ ಹೋಗ್ಬೋದು.
ಈಗ ಅದೇ ಆಚೆ ಕಡೆ ತೊಳೆಯಕ್ಕೆ ಕೊಡ್ತೀರಿ ಅಂದ್ರೆ 300-400 ರೂಪಾಯಿ ತಗೋತಾರೆ.
ಹ್ಞೂ ಸರ್, 400 ರೂಪಾಯಿ ಬೇಕು ಸರ್. ಈಗ ಒಂದು ಟ್ಯಾಕ್ಟ್ರಿ ತೊಳೆಯೋಕೆ 400 ರೂಪಾಯಿ ತಗೋತಾರೆ, ಒಂದು ಬೈಕ್ ತೊಳೆಯೋಕೆ 120 ರೂಪಾಯಿ ತಗೋತಾರೆ ಸರ್. ನೋಡಿ ಸರ್, can ತೊಳಿಬೇಕಾದ್ರೆ ಹೆಂಗಸ್ಗಳು ಒಂದು 10 ನಿಮಿಷ ಬೇಕು, ಹುಣಸೆ ಹಣ್ಣು ಹಾಕು, ಸಬೀನ ಹಾಕು, ಉಜ್ಜು ಅಂತಾರೆ. ನಾವೇನಿಲ್ಲ 2 ನಿಮಿಷ ಹಿಡಿದ್ರೆ ಡೈರಿ ಒಳಗೆ 25 ಕ್ಯಾನ್ ನಾನು ಒಬ್ಬನೇ ತೊಳಿತಿದ್ದೆ ಸರ್. ಅವ 3 ಆಳು ಮಾಡ್ಕೊಂಡು ತೊಳಸ್ತಿದ್ದು. ಈಗೇನಿಲ್ಲ, 25 ಕ್ಯಾನ್ ನಾನು ಒಬ್ಬನೇ ತೊಳಿತೀನಿ ಸರ್. ಈಗ ಮಿಷನ್ ಹಿಡಿದ್ರೆ 5 ನಿಮಿಷಕ್ಕೆ ಹಿಡಿದ್ಬಿಟ್ಟು ತಗೊಂಡು ಎಲ್ಲ ದಬಾಕ್ಬಿಟ್ಟು ಬಂದ್ಬಿಡ್ತೀವಿ. ಅವಾಗ 3 ಆಳಿದ್ದೆ ಸರ್.
ಯಾಕೆ ಒಂದ್ಸಲ
ಅವಾಗ 3 ಆಳು ನೀರು ವೇಸ್ಟು, ನೀರು ಕೆರೆಯಿಂದ ಹೊತ್ಕೊಂಬಂದು ತೊಳಿತಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಏನಿಲ್ಲ, ಒಂದು ಡ್ರಮ್ ನೀರಾದರೆ ಬೆಳಗ್ಗೆ ಸಂಜೆ 2 ಟೈಮು ತೊಳಿತೀವಿ. 120 ರೂಪಾಯಿ ಕೊಟ್ಟರು ಕ್ಲೀನಾಗಿ ತೊಳೆಯಲ್ಲ, ಸುಮ್ಮನೆ ನೀರು ಹಿಡ್ದು ಕೊಡ್ತಾರೆ. ನಾವೇನಿಲ್ಲ, ಬೆಳಗ್ಗೆ ಎಲ್ಲ ಹಿಂಗೆ ಒಂದು ಸಾರಿ ಡೈರಿಗೆ ಹೋಗ್ಬೇಕಾದ್ರೆ ಹಿಂಗೆಲ್ಲ ಹಿಡ್ಕೊಂಡು ಹೋದರೆ ಆರಾಮಾಗೆಲ್ಲ ಕ್ಲೀನ್ ಆಯ್ತದೆ, ಅದು ಕ್ಲೀನಾಗಿರ್ತದೆ, ನಾವು ಕ್ಲೀನಾಗಿರ್ತೀವಿ. ನೋಡಿ ಇದೆಲ್ಲ ಹಿಂಗೆಲ್ಲ ಇದನ್ನೆಲ್ಲ ನಾವು ಹೋಗಿ ಇದು ಮಾಡೋಕ್ಕಾಗಲ್ಲ. ಈಗ ಸರ್ವಿಸ್ ಸ್ಟೇಷನ್ಗೆ ಹೋಗ್ಬೇಕು ಅಂದ್ರೆ ಹೆಬ್ಬೂರ್ಗೋ, CS ಪುರಕ್ಕೋ, KE ಟೆಂಪಲ್ಗೂ ಹೋಗ್ಬೇಕು. ಏನಿಲ್ಲ, ನಮ್ಮನೆಲ್ಲ ಕೆಲಸ ಒಂದು ಬಕೆಟ್ ನೀರಾದರೆ ಒಂದು ಗಾಡಿ ತೊಳ್ಕೊತೀವಿ.
ಅಂದ್ರೆ ಪ್ರೆಷರ್ ಹೆವಿ ಬರೋದ್ರಿಂದ ಏನೇ ಗಲೀಜಿದ್ರು ಕಿತ್ಕೊಂಡು ಹೋಗುತ್ತೆ.
ಏನೇ ಗಲೀಜಿದ್ರು ಎಲ್ಲ ಕ್ಲೀನ್ ಆಗುತ್ತೆ ಸರ್, ಯಾವ ತೊಂದರೆ ಇಲ್ಲ.
ಮಣ್ಣು ಗಿಣ್ಣು ಮಳೆಗಾಲದಲ್ಲಿ ತುಂಬಾ ಸೇರ್ಕೊಂಡಿದ್ರೆ ಎಲ್ಲ ಹೋಗುತ್ತೆ.
ಹಾಂ ನಮ್ಮ ಅಧಿಕಾರಿಗಳು ಎಲ್ಲರೂ ಬಂದರು ಹೇಳೋದಷ್ಟೇ, ಶೆಡ್ ಚೆನ್ನಾಗಿ ಮಾಡಿಕೊಂಡಿದ್ಯಾ, ನಮ್ಮ ಮನೆಗೆ ಒಂದಿಷ್ಟು ವಾಸನೆ ಹೊಡಿಯಲ್ಲ, ಗಂಜಿನ ವಾಸನೆ ಇಲ್ಲ, ಆರಾಮಾಗಿರ್ತಾನೆ, ಇಲ್ಲೇ ಮಲಿಕೊಳ್ಳೋದಿಲ್ಲೇ, ಎಲ್ಲ ಯಾರೇ ಬಂದರೂ ಇಲ್ಲ 5 ನಿಮಿಷ ಕುಂತಿದ್ದು ಹೋಯ್ತಾರೆ, ಹೆಂಚಿರೋದ್ರಿಂದ ತಣ್ಣಗಿರುತ್ತೆ ಅಂತ.
ಓಕೆ, ಈ ಪ್ರೆಷರ್ ವಾಷರ್ ಬಗ್ಗೆ ನೀವೇನು ಹೇಳ್ತೀರಾ ಸರ್ ಕೊನೆಯದಾಗಿ?
ಸರ್, ನಮಗೆ ಭಾಳ ಇಷ್ಟ ಇದು. ಅವ್ರಿಗೆ ನಾನು ನನ್ನ ಸಂಘದ ಪರವಾಗಿ ಅವ್ರಿಗೊಂದು ಕೃತಜ್ಞತೆ ಸಲ್ಲಿಸ್ತೀನಿ. ಅದು ಕೊಟ್ಟು ಭಾಳ ಉಪಕಾರ ಮಾಡಿದ್ದಾರೆ ನಮಗೆ. ಹೇಳೋ 4-5 ಜನ ಮಾಡೋವಂಥ ಕೆಲಸನ ನಾನು ಒಬ್ಬ ಮಾಡೋವಂಥ ಕೆಲಸ ಅವ್ರು ಕೊಟ್ಟಿರೋದಕ್ಕೆ ನನ್ನ ಅಭಿನಂದನೆ ಅವರಿಗೆ, ಭಾಳ ತುಂಬ ತುಂಬವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ಸರ್ ಅವ್ರಿಗೆ.
ಸೊ ನೋಡಿದಿರಲ್ವಾ ವೀಕ್ಷಕರೇ, ನಮ್ಮ ಹಾಟ್ಸ್ಟಾರ್ pressure washer ನಿಮಗೆ ಏನೇನು ಪರ್ಪಸ್ಸಿಗೆ ಯೂಸ್ ಆಗುತ್ತೆ ಅಂತ ನಿಮಗೆ ಎಲ್ಲ ಡೆಮೋನ ತೋರಿಸ್ಕೊಡ್ತಾರೆ. ಸೊ ಅದೇ ಥರ ನೋಡ್ಬೋದು, ಇದು ಫಿಟ್ಟಿಂಗು ಕೂಡ ನಿಮಗೆ ತುಂಬ ಈಸಿ ಆಗಿರುತ್ತೆ. ಸೊ ಇಲ್ಲೂ ಕೂಡ ನಮ್ಮ ಸರ್ ನಿಮಗೆ ಫಿಟ್ಟಿಂಗ್ ಮಾಡು ಕೂಡ ತೋರಿಸ್ಕೊಡ್ತಾರೆ.
ಓ, ಇಷ್ಟೇ, ಇಷ್ಟು ಈಸಿನೇ ಸರ್ ಇದು?
ಇಷ್ಟೇ ಈಸಿ ಸರ್, ಏನು ತೊಂದರೆ ಇಲ್ಲ. ಯಾರು ಬೇಕಾದ್ರೂ ಫಿಟ್ ಮಾಡೋದೇನು, ಅವರು ಇವರು ಅನ್ನೋದೇನಿಲ್ಲ. ಇದು ಅಷ್ಟೇ, ಇದನ್ನ ಈ ಥರ ತಗೊಂಡು ಇಷ್ಟೇ, ಹಿಂಗೇನಿಲ್ಲ, ಏನು ತೊಂದರೆ ಏನಿಲ್ಲ, ಏನಪ್ಪ ತೊಂದರೆ ಅನ್ನೋದು ಏನಿಲ್ಲ, ಇಷ್ಟೇ ಅಷ್ಟೇ.
ಇಷ್ಟೇ ಫಿಟ್ ಮಾಡಿದ್ರೆ ಆಯ್ತು ಅಷ್ಟೇ.
ಓ ಅಷ್ಟೇ ಸರ್, ಕಳ್ಚೋಕ್ಕೂ ಈಸಿ, ಹಾಕೋಕ್ಕೂ ಈಸಿ.
ಸೊ ನೋಡಿದಿರಲ್ಲ ವೀಕ್ಷಕರೇ, ಯಾವ ಥರ ನಿಮಗೆ ಸಿಂಪಲ್ ಆಗಿ ಫಿಟ್ಟಿಂಗ್ ಇದೆ. ಸೊ ಎರಡೆರಡು ಪೈಪ್ ಬರುತ್ತೆ ನಿಮಗೆ, ಸೆಕ್ಷನ್ ಪೈಪು ಮತ್ತು ಔಟ್ಲೆಟ್ ಪೈಪ್ ಬರುತ್ತೆ. ಸೊ ಅದಕ್ಕೆ ಜಸ್ಟ್ ನೀವು ಫಿಟ್ಟಿಂಗ್ನ ಮಾಡ್ಕೊಬೋದು. ಸೊ ಈ ನಮ್ಮ ಪ್ರೆಷರ್ ವಾಷರು ನೀವು ಬಕೆಟಲ್ಲಿದ್ರೂ ಕೂಡ ನೀವು ಯೂಸ್ ಮಾಡ್ಕೊಬೋದು, ಇಲ್ಲ ನಲ್ಲಿಗೆ ಕೊಡ್ತೀರಾ ಅಂದರೆ, ಇಲ್ಲ ಸಂಪಿಗೆ ಹಾಕ್ಕೊಂತೀರಾ ಅಂದ್ರೂ ಎಲ್ಲಿ ಬೇಕಾದ್ರೂ ನೀವು ಹಾಕಿ ಇದನ್ನ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ನೋಡ್ಬೋದು, ಪ್ಲಗ್ಗು ಕೂಡ ನಿಮಗೆ ನಾರ್ಮಲ್ 5 amps plug ಬರುತ್ತೆ, ಮನೆ ಕರೆಂಟಿಗೆ ಯೂಸ್ ಆಗುತ್ತೆ. ಸೊ ಯಾವುದೇ ಥರ ನಿಮಗೆ AH ಬೇಕು, 3 ಫೇಸ್ ಕರೆಂಟ್ ಬೇಕು ಅಂತ ಏನೂ ಇರಲ್ಲ. ಜಸ್ಟ್ ನಾರ್ಮಲ್ ಮನೆ ಕರೆಂಟಿಗೆ ನಮ್ಮ ಈ ಹಾಟ್ಸ್ಟಾರ್ ಪ್ರೆಷರ್ ವಾಷರ್ನ ನಿಮಗೆ ಯೂಸ್ ಆಗುತ್ತೆ. ಸೊ ನೋಡಿದಿರಲ್ವಾ ವೀಕ್ಷಕರೇ, ಆಲ್ರೆಡಿ ನಮ್ಮ ಆನಂದ್ ಸರ್ ನಿಮಗೆ ಕೊಟ್ಟಿಗೆ ಹಸು ಎಲ್ಲ ಯಾವ ಥರ ಕ್ಲೀನ್ ಮಾಡ್ಕೊಬೋದು ನಮ್ಮ ಹಾಟ್ಸ್ಟಾರ್ ಪ್ರೆಷರ್ ವಾಷರಲ್ಲಿ ನಿಮಗೆ ಅಂತ ಎಲ್ಲ ಡೆಮೋನ್ಸ್ಟ್ರೇಷನ್ ತೋರಿಸಿದ್ದಾರೆ. ಸೊ ಅದೇ ಥರ ನಿಮಗೆ ಫಿಟ್ಟಿಂಗು ಕೂಡ ತೋರಿಸಿದ್ದಾರೆ, ಎಷ್ಟು ಈಸಿ ಆಗಿದೆ ಅಂತ. ಸೊ ನಮ್ಮ ಆನಂದ್ ಸರ್ ತಗೊಂಡಿರೋದು ಪ್ರೆಷರ್ ವಾಷರ್ ಬಂದ್ಬಿಟ್ಟು HS 130 bar. So ಈ ಪ್ರೆಷರ್ ವಾಷರ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಒಂದು 5 ಇಂದ 6 ಹಸು ಇದೆ, ಇಲ್ಲ ಒಂದು ಕಾರ್ ಇದೆ, ಒಂದು ಬೈಕ್ ಇದೆ, ಇಲ್ಲ ಮನೆ ಹತ್ರ floor cleaning, gardening, shirts clean ಮಾಡ್ಕೊಬೇಕಾದ್ರೆ ಆರಾಮಾಗಿ ಈ ನಮ್ಮ HS 130 bar ಪ್ರೆಷರ್ನ ಯೂಸ್ ಮಾಡ್ಕೊಬೋದು. ಸೊ ಇದು ಪ್ರೆಷರು ಕೂಡ ತೋರಿಸ್ಬಿಡ್ತೀನಿ, ನೋಡ್ಕೊಳ್ಳಿ. ಆನ್ ಮಾಡಿ ಮೇಡಮ್. ಸೊ ನೋಡ್ಬೋದಲ್ವಾ, ಈ ತರ ಪಾಯಿಂಟೆಡ್ ಇಟ್ಟು ನೀವು ಫ್ಲೋರ್ಸ್ ಪಾಚಿ ಕ್ಲೀನ್ ಅನ್ನು ಮಾಡ್ಕೊಬೋದು. ಅದೇ ತರ ನೀವು ವೈಡ್ ಮಾಡ್ಕೊಂಡ್ರೆ ಹಸುಗೆ, ಪೆಟ್ಸಿಗೆ, ಗಾರ್ಡನ್ಸಿಗೆ, ಗೇಟ್ಸಿಗೆ ಎಲ್ಲ ನೀವು ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು. ಸೊ ಅದೇ ತರ ಸುಮಾರು ಮಾಡಲ್ಸ್ ಇದೆ. ಆಫ್ ಮಾಡಿ ಮೇಡಮ್. ಸೊ ನೋಡ್ಬೋದು, 150 ಬಾರ್ ಮಾಡೆಲ್ ಬರುತ್ತೆ, 2.5 HP motor ಬರುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಒಂದು 10 ಹಸು ಇದೆ, ಒಂದು ಓಮ್ನಿ ಕಾರು, ಸ್ಕಾರ್ಪಿಯೋ ಕಾರ್ ಇದೆ ಅಂದ್ರೆ, ಇಲ್ಲ 2 ಇಂದ 3 ಬೈಕ್ ಇದೆ ಅಂದ್ರೆ ಆರಾಮಾಗಿ ಈ ಮಾಡೆಲ್ ಕೂಡ ನೀವು ಯೂಸ್ ಮಾಡ್ಕೊಬೋದು. ಆನ್ ಮಾಡಿ ಮೇಡಮ್. ಸೊ ಇದು ಕೂಡ ಪ್ರೆಷರ್ ನೋಡ್ಬೋದು, ಇದರಲ್ಲೂ ಪಾಯಿಂಟೆಡ್ ಇರುತ್ತೆ ಮತ್ತೆ ಸ್ಪ್ರೆಡ್ಡಿಂಗು ಕೂಡ ಇರುತ್ತೆ. ನಿಮಗೆ ಏನ್ ಬೇಕು ಅದಕ್ಕೆ ನಾಸಲ್ ಚೇಂಜಸ್ನ ಮಾಡ್ಕೊಂಡು ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಆಫ್ ಮಾಡಿ ಮೇಡಮ್.
ಸೊ ನಾಸಲ್ ಚೇಂಜಸ್ನ ನೀವು ಮಾಡ್ಕೊಬೋದು. ಅದೇ ಥರ ನಿಮಗೆ ಈ ಮಿಷಿನಲ್ಲಿ ಪ್ರೆಷರ್ ಕಂಟ್ರೋಲು ಕೂಡ ಇರುತ್ತೆ. ಸೊ ನಿಮ್ಗೆ ಯಾವ ಪ್ರೆಷರ್ ಬೇಕೋ ಆ ಪ್ರೆಷರ್ನ ನೀವು ಆರಾಮಾಗಿ ಇದ್ರಲ್ಲಿ ಸೆಟ್ ಮಾಡ್ಕೊಬೋದು. ಸೊ ಅದೇ ಥರ ನೋಡ್ಬೋದು, ಇನ್ನೊಂದು ಮಾಡೆಲ್ ಇದೆ ನಿಮಗೆ HS 155 ಬಾರು, ಒಂದು ಟ್ರ್ಯಾಕ್ಟರ್ ಥರ ನಿಮಗೆ ಟ್ರಾಲಿ ಮಾಡೆಲ್ ಬರುತ್ತೆ. ಸೊ ಅದರಲ್ಲೂ ಕೂಡ ನಿಮಗೆ ಪ್ರೆಷರ್ ಕಂಟ್ರೋಲ್ ಇರುತ್ತೆ. 1 ಗಂಟೆಯಿಂದ 1.5 ಗಂಟೆ ಆರಾಮಾಗಿ ನೀವು ಯೂಸ್ನ ಮಾಡ್ಬೋದು. ಸೊ ಈ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಒಂದು 10ರಿಂದ 15 ಹಸು ಇದೆ, ದೊಡ್ಡದು ಕೊಟ್ಟಿಗೆ ಇದೆ, ಇಲ್ಲ ನಿಮಗೆ ಓಮ್ನಿ ಕಾರ್ ಇದೆ, ಸ್ಕಾರ್ಪಿಯೋ ಇದೆ, ಟ್ರ್ಯಾಕ್ಟರ್ ಇದೆ ಅಂದರೆ ಆರಾಮಾಗಿ ಈ ಮಾಡೆಲ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ನೋಡ್ಬೋದು ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ. ಇದರಲ್ಲೂ ಕೂಡ ನಿಮಗೆ ನಾಸಲ್ ಚೇಂಜಸ್ ಇರುತ್ತೆ, ಪಾಯಿಂಟೆಡ್ ಇರುತ್ತೆ, ಸ್ಪ್ರೆಡ್ ಕೂಡ ಇರುತ್ತೆ ನಿಮಗೆ. ಸೊ ನೋಡ್ಬೋದು, ನಾಸಲ್ ಚೇಂಜಸ್ ಮಾಡಿ ಏನ್ ಪರ್ಪಸ್ಗೆ ಯೂಸ್ ಮಾಡ್ತೀರಾ ಅದಕ್ಕೆ ಆರಾಮಾಗಿ ಯೂಸ್ ಕೂಡ ಮಾಡ್ಕೊಬೋದು. ಆಫ್ ಮಾಡಿ ಮೇಡಮ್. ಸೊ ಅದೇ ತರ ನಿಮಗೆ ಅಪ್ಗ್ರೇಡೆಡ್ ಮಾಡೆಲ್ ಸಿಗುತ್ತೆ. ಇದು 200 ಬಾರ್ ಬರುತ್ತೆ ನಿಮಗೆ. ಈ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಒಂದು ದೊಡ್ಡದು ಕೋಳಿ ಫಾರ್ಮ್ ಇದೆ, 100ರಿಂದ 200 ಹೆಚ್ಚು ನಿಮಗೆ ಹಸು ಇದೆ ಅಂದ್ರೆ ಈ ಮಾಡೆಲ್ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಅದೇ ತರ ನಿಮ್ಮ ಹತ್ರ ಟಿಪ್ಪರ್ ಇದೆ, ಬಸ್ ಇದೆ, ಲಾರಿ ಇದೆ ಅಂದ್ರೇನು ಈ ಮಾಡೆಲ್ ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಅದು ಬಿಟ್ಟು ನೀವು ಸರ್ವಿಸ್ ಸೆಂಟರ್ಗೆ ಯೂಸ್ ಮಾಡ್ಕೊಂತೀರಾ ಅಂದ್ರೆ ಅದಕ್ಕೂ ಕೂಡ ಈ ಮಾಡೆಲ್ ಯೂಸ್ ಆಗುತ್ತೆ. ಸೊ ಈ ಮಾಡೆಲ್ ಪ್ರೆಷರ್ ಕೂಡ ನಿಮಗೆ ತೋರಿಸ್ತೀನಿ ಯಾವ ತರ ಇದೆ ಅಂತ. ಸೊ ನೋಡ್ಬೋದು ವೀಕ್ಷಕರೇ, ನಿಮ್ಗೆ ಯಾವ ತರ ಪ್ರೆಷರ್ ಬರ್ತಾ ಇದೆ ಅಂತ. ಸೊ ಕೈನೇ ನಿಮ್ಗೆ ಹಿಂದೆ ಹೋಗುತ್ತೆ, ಆ ತರ ಪ್ರೆಷರ್ ಇರುತ್ತೆ ನಮ್ಮ 200 ಬಾರು ಪ್ರೆಷರ್ ಮಾಡೆಲ್ ಅಲ್ಲಿ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಜೆಟ್ಸ್ ಇರುತ್ತೆ. ಸೊ ಯಾವ್ದಕ್ ಬೇಕು ಅದನ್ನ ನೀವು ಹಾಕಿ ಯೂಸ್ ಮಾಡ್ಕೊಬಹುದು.
ಇದು ಒಂದೇ ಪ್ರೆಷರ್ ಬೇರೆ ಬೇರೆ ಬರುತ್ತಾ?
ಸರ್ ಇದ್ರಲ್ಲಿ 3ರಿಂದ 4 ಜೆಟ್ಸ್ ಬರುತ್ತೆ. ಸೊ ನೀವ್ ಏನ್ ಯೂಸ್ ಬೇಕು ಆ ಜೆಟ್ನ ನೀವು ಚೇಂಜಸ್ ಮಾಡಿ ಆರಾಮಾಗಿ ಕ್ಲೀನ್ ಮಾಡ್ಕೋಬಹುದು. ಸೊ ನೋಡ್ಬೋದು ಈ ತರ ರೆಡ್ ಕಲರ್ ಜೆಟ್ ಬರುತ್ತೆ. ಇದನ್ನ ಹಾಕೊಂಡು ನೀವು ಟೈರ್ ಹತ್ರ ಮಡ್ಗಾಡು ಇಲ್ಲ ನಿಮ್ಗೆ ಪಾಚಿ ಏನಾದ್ರು ಕ್ಲೀನ್ ಮಾಡ್ಬೇಕಂದ್ರೆ ಆರಾಮಾಗಿ ಈ ಜೆಟ್ ಅಲ್ಲಿ ಕ್ಲೀನ್ ಮಾಡ್ಕೊಬಹುದು ನೀವು. ನೋಡಿ ಸರ್, ಈಗ ಟೈರ್ ಮೇಲೆ ನಿಮ್ಗೆ ಮಣ್ಣು ಕೆಸರು ಎಲ್ಲ ಅನ್ಕೊಂಡಿರುತ್ತೆ ನಿಮ್ಗೆ. ಸೊ ಆರಾಮಾಗಿ ನಮ್ಮ ಈ ಪ್ರೆಷರ್ ವಾಷರ್ ಅಲ್ಲಿ ಸರ್ವಿಸ್ ಸೆಂಟರ್ ಅಲ್ಲಿ 5ರಿಂದ 10 ನಿಮಿಷಕ್ಕೆ ನೀವು 2 ವೀಲರ್ ಇಲ್ಲಿ 4 ವೀಲರ್ ಇಲ್ಲಿ ಆರಾಮಾಗಿ ಕ್ಲೀನ್ ಮಾಡು ಕೂಡ ಕೊಡ್ಬೋದು ನೀವು. ಸೊ ಯಾವ ತರ ನಿಮ್ಗೆ ಸರ್ವಿಸ್ ಸೆಂಟರ್ ಅಲ್ಲಿ ಫಾರ್ಮಿಂಗ್ ಬರುತ್ತೆ ಅದೇ ತರ ನಮ್ಮ ಈ ಪ್ರೆಷರ್ ವಾಷರ್ ಅಲ್ಲೂ ನಿಮ್ಗೆ ಫಾರ್ಮಿಂಗ್ ಬರುತ್ತೆ. ಸೊ ನೋಡ್ಬೋದು ಸರ್, ಯಾವ ತರ ಬೆಣ್ಣೆ ಬೆಣ್ಣೆ ಬಂದಂಗೆ ಬರ್ತಾ ಇದೆ ನಿಮ್ಗೆ ಫಾರ್ಮಿಂಗು.
ಸೊ ನಮ್ಮ ಈ ಹಾಟ್ಸಪ್ pressure washer ನೋಡಿದ್ರೆ ನೀವು ಆಲ್ರೆಡಿ ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಕೊಬೋದು. ಹಸು ತೊಳೆಯೋಕ್ಕೆ, ಕೊಟ್ಟಿಗೆ ತೊಳೆಯೋಕ್ಕೆ, ಕಾರು, ಬೈಕು, ಗೇಟ್ಸು ಇಲ್ಲ ಗಾರ್ಡನಿಂಗ್ ಎಲ್ಲ ಪರ್ಪಸ್ಗೂ ನಮ್ಮ ಈ ಹಾಟ್ಸಪ್ ಪ್ರೆಷರ್ ವಾಷರ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ನಮ್ಮ ಹಾಟ್ಸಪ್ pressure washer ನಿಮಗೆ ಯೂಸ್ ಮಾಡೋದು ತುಂಬ ಈಸಿ ಇರುತ್ತೆ, ಅದೇ ಥರ ಫಿಟ್ಟಿಂಗು ಕೂಡ ತುಂಬ ಈಸಿ ಇರುತ್ತೆ, ಯೂಸ್ ಮಾಡೋದು ಕೂಡ ನಿಮಗೆ ತುಂಬ ಈಸಿ ಆಗಿರುತ್ತೆ. ಸೊ ನೋಡಿದ್ರೆ ನಿಮಗೆ ಫಿಟ್ಟಿಂಗ್ಸ್ ಎಲ್ಲ ತೋರಿಸ್ಕೊಟ್ಟಿದ್ದೀವಿ ನಾವು ಎಷ್ಟು ಈಸಿ ಆಗಿದೆ ಅಂತ. ಸೊ ಯಾರು ಬೇಕಾದ್ರೂ ನಮ್ಮ ಈ ಹಾಟ್ಸಪ್ ಪ್ರೆಷರ್ ವಾಷರ್ನ ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೊ ನಮ್ಮ ಈ ಹಾಟ್ಸಪ್ ಪ್ರೆಷರ್ ವಾಷರ್ನ ಪರ್ಚೇಸ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಡೀಟೇಲ್ಸ್ ಬೇಕಲಿ ನಮ್ಮದಾದ ಟೆಲಿಕಾಲರ್ಸ್ ಇರ್ತಾರೆ, ನಿಮಗೆ ಎಲ್ಲ ಡೀಟೇಲ್ಸು ಪ್ರೈಸಸ್ಸು ನಿಮಗೆ ಅಪ್ಡೇಟ್ನ ಕೊಡ್ತಾರೆ. ಸೊ ಅದೇ ಥರ ನೀವು ಇದನ್ನ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ತುಮಕೂರಲ್ಲೇ ನಮ್ಮದು 4 ಸ್ಟೋರ್ಸ್ ಇದೆ. ಸೊ ಮೊದಲನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ SSIT college opposite, Mallur Dinne road, Vidyaniketan high school opposite ಇದೆ. ಸೊ ಎರಡನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಕಾಲ್ಟೆಕ್ಸ್ ಸಿಗ್ನಲ್ ಗುಬ್ಬಿ ಹೋಗೋದು ರೋಡು, ಎಲೈಟ್ ಹೋಟೆಲ್ ಕೆಳಗಡೆ ನಿಮಗೆ ಇದೆ. ಸೊ ಅದೇ ಥರ ಮೂರನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ high school field opposite, Bhadramma choultry, HDFC bank ಹತ್ರ ಇದೆ. ಸೊ ನಾಲ್ಕನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಕೋಟೆ ಆಂಜನೇಯ ಸ್ಟ್ಯಾಚು ಹಿಂಭಾಗ ಚಿಕ್ಕಪೇಟೆಲ್ಲೂ ಕೂಡ ನಿಮಗೆ ಸ್ಟೋರ್ ಇದೆ. ಸೊ ಇದು ಬಂದ್ಬಿಟ್ಟು ತುಮಕೂರಿನ 4 ಸ್ಟೋರು. ಅದೇ ಥರ ನಿಮಗೆ ಆಲ್ ಓವರ್ ಕರ್ನಾಟಕದಲ್ಲಿ 60 ಸ್ಟೋರ್ಸ್ ಇದೆ. ಸೊ ಎಲ್ಲೂ ಕೂಡ ನೀವು ಹೋಗಿ ಲೈವ್ ಡೆಮೋನ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ನಮ್ಮ ಈ ಪ್ರೆಷರ್ ವಾಷರ್ನ ಪರ್ಚೇಸ್ ಮಾಡ್ಬೋದು. ಸೊ ನಮ್ಮ ಕಾಸ್ಟರ್ ಕಾರ್ಪೊರೇಷನ್ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್ ಮಾಡೆಲ್ ಬಂದ್ಬಿಟ್ಟು HS 130 bar ಬರುತ್ತೆ. ಸೊ ಅದೇ ಥರ ನಿಮಗೆ ಸುಮಾರು ಮಾಡೆಲ್ಸ್ ಇದೆ. ಮತ್ತೆ ನಮ್ಮ ಕಾಸ್ಟರ್ ಅಲ್ಲಿ ನಿಮಗೆ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ ಕೇವಲ ನಿಮಗೆ 4999 ರೂಪಾಯಿಂದ ಪ್ರೆಷರ್ ವಾಷರ್ನ ಸ್ಟಾರ್ಟ್ ಆಗ್ತಾ ಇದೆ. ಸೊ ಬರೀ ನಿಮಗೆ MRP ಮೇಲೆ ಡಿಸ್ಕೌಂಟ್ ಹೋಗಿ ಆಫರ್ ಪ್ರೈಸ್ ಅಲ್ಲ, ಅದೇ ಥರ ನಿಮಗೆ 2ರಿಂದ 3 ಆಫರ್ಸು ಕೂಡ ಕೊಡ್ತಾ ಇದ್ದೀವಿ. ಸೊ ಇದು ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಮೊದಲನೇ ಆಫರ್ ಆಯಿತು. ಅದೇ ಥರ ನಿಮಗೆ ಎರಡನೇ ಆಫರ್ ಬಂದ್ಬಿಟ್ಟು ನೀವು ಸ್ಟೋರಿಗೆ ಬಂದು ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ಯಾವುದೇ ಮಾಡೆಲ್ ಪರ್ಚೇಸ್ ಮಾಡಿ ಆಫರ್ ಪ್ರೈಸ್ ಮೇಲೆ ನಿಮಗೆ ಫ್ಲಾಟ್ 5% ಡಿಸ್ಕೌಂಟು ಕೂಡ ಮಾಡಿಕೊಡ್ತಾ ಇದ್ದೀವಿ. ಸೊ ಅದೇ ಥರ ನೀವು ಸ್ಟೋರಿಗೆ ಬರಲ್ಲ, ನಿಮಗೆ ಡೆಲಿವರಿ ಬೇಕು ಅಂದರೆ ಆಲ್ ಓವರ್ ಕರ್ನಾಟಕ ಇಲ್ಲಿ ಆಲ್ ಓವರ್ ಇಂಡಿಯಾದಲ್ಲಿ ಇಲ್ಲಿ ಎಲ್ಲೇ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ರೀ ಡೆಲಿವರಿ ಕೂಡ ಸಿಗ್ತಾ ಇದೆ. ಸೊ ಅದೇ ಥರ ನಮ್ಮ ವಾಟ್ಸಪ್ ಪ್ರೆಷರ್ ವಾಷರ್ನ ನೀವು ಪರ್ಚೇಸ್ ಮಾಡಿದ್ರೆ ಕಾರ್ ಒಳಗಡೆ ಕ್ಲೀನ್ ಮಾಡ್ಕೊಳ್ಳೋಕೆ ಹ್ಯಾಂಡಿ ವ್ಯಾಕ್ಯೂಮು ಕೂಡ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಅದೇ ಥರ ನಿಮ್ಗೆ ಇದೆಲ್ಲ ಆಫ್ಲೈನ್ ಆಯಿತು. ಅದೇ ಥರ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಮ್ಮದೇ ಆದ ವೆಬ್ಸೈಟ್ ಇದೆ, www.castar.in ಅಂತ. ಸೊ ವೆಬ್ಸೈಟಲ್ಲೂ ಕೂಡ ನೀವು ಆರಾಮಾಗಿ ಬುಕ್ನ ಮಾಡ್ಕೊಬೋದು, ಪರ್ಚೇಸು ಕೂಡ ಮಾಡ್ಕೊಬೋದು. ಸೊ ಅದೇ ಥರ ನಮ್ಮದೇ ಆದ ಯೂಟ್ಯೂಬ್ ಚಾನಲ್ ಇದೆ ನಿಮಗೆ ಸ್ಟಾರ್ಲೈಟ್ ಕಾರ್ಪೊರೇಷನ್ ಹಾಟ್ಸರ್ ಕಾಸ್ಟರ್ ಅಂತ. ಸೊ ಆ ಚಾನಲ್ನ ನೀವು ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೊಸ ಹೊಸ ಪ್ರಾಡಕ್ಟ್ಸು, ಅಪ್ಡೇಟ್ಸು, ಆಫರ್ಸ್ನ ನಿಮಗೆ ಎಲ್ಲ ನೋಟಿಫಿಕೇಶನ್ ಮುಖಾಂತರ ನಿಮಗೆ ಅಪ್ಡೇಟ್ನ ಸಿಗುತ್ತೆ. ಸೊ ಅದೇ ಥರ ನಮ್ಮದೇ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದು ಕೂಡ ನೀವು ಫಾಲೋ ಮಾಡ್ಕೊಂಡ್ರೆ ಎಲ್ಲ ನಮ್ಮ ವಾಟ್ಸಪ್ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ನ ನಿಮಗೆ ಸಿಗ್ತಾ ಇರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಪ್ರಾಡಕ್ಟು ಹೊಸ ಆಫರ್ ಜೊತೆ ಸಿಗೋಣ. ಸೊ ನಮ್ಮ ಕಾಸ್ಟರ್ ಹಾಟ್ಸ್ಟಾರ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.